ರಿಜಿಸ್ಟ್ರೇಷನ್ ನೋಡಿ KL ಇದೆ ನೋಡಿ, ಇಲ್ಲಿ ಕಾಣುತ್ತೆ ಅಲ್ಲ, ಈ ಕಡೆಯಿಂದ ಬಂದು ಇಲ್ಲಿ ಹಾಕ್ತಾರೆ. ಇಲ್ಲಿ ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ, ಯೆನೆಪೋಯ ಫೇಮಸ್ ಹಾಸ್ಪಿಟ್ಲ್ ಇದೆ, ಅಲ್ಲಿಂದ ಬಿಡುವಂತಹ ಗಾಡಿ ಮಂಗಳೂರಿಗೆ ಬಂದು ಮಣಿಪಾಲಗೆ ಬಂದು ಹಾವೇರಿ ಹೋಗುತ್ತೆ ನೋಡಿ. ಮಂಗಳೂರು, ಹುಬ್ಬಳ್ಳಿ, ಕೊಪ್ಪಳ, ಕೊಪ್ಪಳ ಘಟಕ ಇದು ನೋಡ್ಬೋದು ನೋಡಿ. ಇದು KMS coach. ಪ್ರತಿ ಒಂದು ಬಸ್ ನೋಡ್ಲಿಕ್ಕೆ ಸಿಗುತ್ತೆ ನಮ್ಮ ಈ ಮಂಗಳೂರು KSRTC bus ನಿಲ್ದಾಣದಲ್ಲಿ ನೋಡಿ. ಇದು ಒಳಗಡೆ ಡಿಪೋ. ಈ ಡಿಪೋ ಏನಂತ ಹೇಳಿದ್ರೆ ಮೇಂಟೆನೆನ್ಸ್ ಎಲ್ಲ ಈ ಇದರ ಒಂದು ಒಳಗಡೆ ಆಗುತ್ತೆ. ಇದು ಇವಾಗ ಮೇಂಟೆನೆನ್ಸ್ ಎಲ್ಲ ಆಗಿ ಹೊರಗೆ ಬಂದಂತಹ ಗಾಡಿ ನೋಡಿ. ಇದು ಇವಾಗ ಬ್ಯಾಂಗ್ಳೂರಿಗೆ ಹೋಗ್ಲಿಕ್ಕೆ ರೆಡಿಯಾಗಿ ಬಂದಂತಹ ಗಾಡಿ. ಹಾಯ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ madhan Manipal ಮಾತಾಡ್ತಿದ್ದೀನಿ. Welcome back to the channel Madhan Manipal. Mangaluru KSRTC bus ಸ್ಟ್ಯಾಂಡ್ನ ಒಂದು ವ್ಲಾಗ್ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರು. ಇದು ಮಂಗಳೂರು KSRTC bus ನಿಲ್ದಾಣ, ಇದು ಎಂಟ್ರೆನ್ಸ್. ನಾನಿವಾಗ ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ. ಇದು ಮೈಸೂರು ಊಟಿ ಗಾಡಿ, ಪಲ್ಲಕ್ಕಿ. ಇದು ಬೆಂಗಳೂರು.
ಇದು ಮಂಗಳೂರು KSRTC bus ನಿಲ್ದಾಣ ನೋಡ್ಬೋದು ನೋಡಿ. ತುಂಬಾನೇ ವಿಶಾಲವಾದಂತಹ ಪಾರ್ಕಿಂಗ್ ಏರಿಯಾ ಇದೆ. ಸಾಕಷ್ಟು ಬಸ್ಸುಗಳು ಇಲ್ಲಿ ನಿಲ್ಲಬಹುದು ನೋಡಿ. ಅಶ್ವಮೇಧ, ಐರಾವತ್ ಕ್ಲಬ್ ಕ್ಲಾಸ್ ಗಾಡಿ ನೋಡಿ, ಮಲ್ಟಿ ಆಕ್ಸಿಲ್. ನೋಡ್ಬೋದು. ಈ ಕಡೆ ಎಲ್ಲ ನಮ್ಮ ಹಾವೇರಿ ಹೋಗುವಂತಹ ಬಸ್ ಎಲ್ಲ ಇಲ್ಲಿ ನಿಲ್ಲುತ್ತೆ. ಇದು ನೋಡಿ, ನಮ್ದು ಮಣಿಪಾಲ್ಗೆ ಬರುತ್ತೆ ಗಾಡಿ ಮಂಗಳೂರಿನಿಂದ. ಯನಪೋಯ ಹಾಸ್ಪಿಟಲ್, ಯನಪೋಯ ಫೇಮಸ್ ಹಾಸ್ಪಿಟಲ್ ಇದೆ, ಅಲ್ಲಿಂದ ಬಿಡುವಂತಹ ಗಾಡಿ ಮಂಗಳೂರಿಗೆ ಬಂದು ಮಣಿಪಾಲಗೆ ಬಂದು ಹಾವೇರಿ ಹೋಗುತ್ತೆ ನೋಡಿ. ವಾಯುವ್ಯ ಕರ್ನಾಟಕ ಸಾರಿಗೆ ಇದು KMS build Haveri ವಿಭಾಗ, ಅಂದ್ರೆ ಹಾವೇರಿಯ ಗಾಡಿ ಇದು. ಇದು ನೋಡ್ಬೋದು, ಇದು ಟಾಟಾ ಗಾಡಿ ನೋಡಿ, ಮಂಗಳೂರು ಬಾದಾಮಿ. ಇದು ಸಹ ಹಾಗೆ ನಮ್ಮ ಮಣಿಪಾಲಿಗೆ ಬರಲ್ಲ, ಬಟ್ ಮಂಗಳೂರು ಉಡುಪಿ ಬಾದಾಮಿ ಟಾಟಾ ಗಾಡಿ. ಇದು ಐಮ್ಯಾಕ್ ನೋಡಿ, ಐಮ್ಯಾಕ್ ಬಾಡಿ. ಎಸ್, ಈ ವ್ಲಾಗನ್ನು ನೋಡ್ತಿರುವಂತಹ ಪ್ರತಿಯೊಬ್ಬರು ನನ್ನ ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿ ನಿಮ್ಮ ನಿಮ್ಮ ಫೇವ್ರೇಟ್ ಆದಂತಹ ಬಾಡಿ ಯಾವುದಂತ, ಯಾವುದು ನಿಮ್ಮ ಫೇವ್ರೇಟ್ ಬಾಡಿ ಅಂತ ನನಗೊಂದು ಕಮೆಂಟ್ ಮಾಡಿ. ನೋಡ್ಬೋದು, ಇದು ನೋಡಿ, ಇದು ಮಂಗಳೂರು ಶಿರಸಿ ಗಜೇಂದ್ರಗಡ ಗದಗ್. ಇದು ಕೊಪ್ಪಳ ಗಾಡಿ, ಮಂಗಳೂರು ಹುಬ್ಬಳ್ಳಿ ಕೊಪ್ಪಳ, ಕೊಪ್ಪಳ ಘಟಕ. ಇದು ನೋಡ್ಬೋದು ನೋಡಿ, ಇದು KMS coach Bengaluru. ಇದು Prakash build Ashwamedha. Last time ಇದ್ರ ವ್ಲಾಗ್ ಮಾಡಿದ್ದೆ ನಾನು. ಇದು ಬೆಂಗಳೂರು ದಕ್ಷಿಣ ವಿಭಾಗ ಮಾಗಡಿ. ಇದೂನು ಪ್ರಕಾಶ್. ಇದು ತಿರುಪತಿ ಗಾಡಿ ನೋಡಿ, ತಿರುಪತಿ ಗಾಡಿ ವೋಲ್ವೋ 9600.
ತುಂಬಾನೇ ದೊಡ್ಡ ನಿಲ್ದಾಣ ಇದು ನಮ್ಮ ಮಂಗಳೂರಿನ. ತುಂಬಾ ಜನ ಕೇಳ್ತಾ ಇದ್ರು, ಸರ್ ಮಂಗಳೂರಿನ ಡಿಪ್ಪೋದ ಒಂದು ವಿಡಿಯೋ ಮಾಡಿ ಹಾಕಿ, ನಮ್ಗೆ ನೋಡ್ಬೇಕು ಯಾವ ತರ ಇದೆ ಅಂತ. ನೋಡಿ, ರಾಜಹಂಸ ಇದು KMS. S, ನೋಡ್ಬೋದು ನೋಡಿ, ಇದು ನಮ್ಮ ಕರ್ನಾಟಕದ ಅಂಬಾರಿ ಉತ್ಸವ ಸಂಭ್ರಮದ ಪ್ರಯಾಣ. ಚೆನ್ನಾಗಿದೆ ಅಲ್ಲ? ಇದು ಮಂಗಳೂರು, ಮಡಿಕೇರಿ, ಬೆಂಗಳೂರು. ಇದು ನಮ್ಮ ಮಣಿಪಾಲ್ ಗಾಡಿ, ಮಂಗಳೂರು, ಮಣಿಪಾಲ್, ಶಿವಮೊಗ್ಗ, ದಾವಣಗೆರೆ. ಎಸ್, ಯಾರೆಲ್ಲ ನಮ್ಮ ಸಬ್ಸ್ಕ್ರೈಬರ್ ದಾವಣಗೆರೆಯಲ್ಲಿ ಇದ್ದೀರಾ ಎಲ್ಲರೂ ಕಮೆಂಟ್ ಮಾಡಿ. ನೋಡಿ, ಇದು ನಿಮ್ಮೂರಿನ ಗಾಡಿ. ಇದನ್ನು ದಾವಣಗೆರೆ, ಈ ಕಡೆ ಎಲ್ಲ ದಾವಣಗೆರೆ. ಇನ್ನೊಂದು ಹೇಳಬೇಕು ನಿಮಗೆ, ತುಂಬ ಜನ ಕೇಳ್ತಾ ಇದ್ರು KSRTC. ನೋಡಿ, KSRTC ಅಂತ ಹೇಳಿದ್ರೆ ಇದು ಕರ್ನಾಟಕದ ಗಾಡಿ ಅಲ್ಲ, ಇದು ಕೇರಳ ಗೌರ್ಮೆಂಟಿಗೆ ಸಂಬಂಧಪಟ್ಟಂತಹ ಗಾಡಿ. ನೋಡಿ, KL registration ನೋಡಿ, KL ಇದೆ. ಇದು ಮಂಗಳೂರು ಟು ಕುಂಬ್ಳೆ ತಲಪಾಡಿ, ಮಂಗಳೂರು ಟು ಕಾಸರಗೋಡು. ನೋಡ್ಬೋದು ನೋಡಿ, ಇದು ಡಿಫ್ರೆಂಟ್ ಗಾಡಿ. ಇದರಲ್ಲಿ ವಿಂಡೋ ಎಲ್ಲ ಬರೋದಿಲ್ಲ, ಓಪನ್ ಇರುತ್ತೆ. ತುಂಬ ಜನ ಕೇಳ್ತಾ ಇದ್ರು ಈ ಗಾಡಿ ಒಂದು ವ್ಲಾಗ್ ಮಾಡಿ ಅಂತ. ನೋಡುವ. ನೋಡಿ, ಈ ಬಸ್ಸಿನ ಒಳಗಡೆ ನಾನು ನಿಮಗೆ ಹೋಗಿ ತೋರಿಸ್ತೇನೆ ಕೇರಳ ಗಾಡಿ ಯಾವ ತರ ಇದೆ ಅಂತ ನೋಡಿ. BS3 ಗಾಡಿ. ಯಾರೆಲ್ಲ ಈ ಗಾಡಿಯಲ್ಲಿ ಹೋಗಿದ್ದೀರಾ ಎಲ್ಲರೂ ಕಮೆಂಟ್ ಮಾಡಿ.
ಈ ತರ ಇರುತ್ತೆ. ಇದರ ಡೋರ್ ನೋಡಿ, ಇದರ ಡೋರ್ ನೋಡ್ಬೋದು. ಈ ತರ ಎಳಿಬೇಕು ಹಾಕ್ಬೇಕಾದ್ರೆ. ಎಸ್, ವೋಲ್ವೋದು ಇಂಜಿನ್ ಆನ್ ಆಯ್ತು ನೋಡಿ. ಇದು ಬೆಂಗಳೂರಿನಿಂದ ಬಂದಂತಹ ಗಾಡಿ ನೋಡಿ, ಲಾಸ್ಟ್ ಸ್ಟಾಪ್ ಮಂಗಳೂರಿಗೆ. ಇಲ್ಲೆಲ್ಲ ಬಸ್ ಎಲ್ಲ ಬರುವಂತಹ ಜಾಗ. ಈ ಕಡೆಯಿಂದ ಬರುತ್ತೆ ಗಾಡಿ, ಈ ಕಡೆಯಿಂದ ಬಂದು ಈ ಕಡೆಯಿಂದನೇ ಹೋಗುತ್ತೆ ನೋಡಿ. ಇದೆಲ್ಲ ಗಾಡಿ ಬರ್ತಿರೋದು ನೋಡಿ. ವಾಯುವ್ಯ ಕರ್ನಾಟಕ ಸಾರಿಗೆ. ಇಲ್ಲೆಲ್ಲ ಗಾಡಿ ನಿಂತಿದೆ. ಇದು ಮೋಸ್ಟ್ಲಿ ಎಲ್ಲ ಲೇಟ್ ಇರ್ಬೋದು ಕೆಲವೊಂದು ಗಾಡಿ ಹೊರಡ್ಲಿಕ್ಕೆ. ಇದು ದೇರಳಕಟ್ಟೆ, ಶಿರಸಿ, ಯಲ್ಲಾಪುರ. ಇದು ನಮ್ದು ಉಡುಪಿ ಗಾಡಿ, ಮಂಗಳೂರು, ಉಡುಪಿ, ಭಟ್ಕಳ, ಕುಮಟಾ. ಇದು ಮಂಗಳೂರು ಬಳ್ಳಾರಿ, ಇದು ಮಂಗಳೂರು ಹಾಸನ, ಬೆಂಗಳೂರು. ಇದೆಲ್ಲ ಸ್ವಲ್ಪ ಲೇಟ್ ಇರ್ಬೋದು ಗಾಡಿ, ಅದಕ್ಕೋಸ್ಕರ ಇಲ್ಲಿದೆ ನೋಡಿ. ಇದೊಂದು ಗಾಡಿ ನೋಡಿ, ಇದರ ಕಲರ್ ನೋಡಿ, ಐಷರ್ ಗಾಡಿ. ಕಾಸರಗೋಡು, ಕುಂಬ್ಳೆ, ಮಂಗಳೂರು.
ದೇರಳಕಟ್ಟೆಯಿಂದ ಬಂದಂತಹ ಗಾಡಿ ಅದು ನೋಡಿ, ಇಲ್ಲಿ ಕಾಣುತ್ತೆ ಅಲ್ಲ, ಈ ಕಡೆಯಿಂದ ಬಂದು ಇಲ್ಲಿ ಹಾಕ್ತಾರೆ. ಇಲ್ಲಿ ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಇದೆಲ್ಲ ಟ್ರ್ಯಾಕ್, ಇದೆಲ್ಲ ಬಸ್ ಹೋಗ್ಬೇಕು ಇಲ್ಲಿಂದ. ಆವಾಗ ಈ ಗಾಡಿ ಟೈಮ್ ಆದ ನಂತರ ಇಲ್ಲಿ ಹೋಗಿ ಟ್ರ್ಯಾಕಿಗೆ ಹಾಕ್ತಾರೆ ನೋಡಿ. ಇದೆಲ್ಲ ಟ್ರ್ಯಾಕ್ ಇವಾಗ ಬ್ಯುಸಿ ಇದೆ ನೋಡಿ ಎಲ್ಲ ಟ್ರ್ಯಾಕ್ ಅಲ್ಲಿ. ಅಂದ್ರೆ ಇವಾಗ ಹೋಗುವಂತಹ ಗಾಡಿ ಎಲ್ಲ ಅಲ್ಲಿದೆ, ನಂತರ ಇದೆಲ್ಲ ಗಾಡಿ ಅಲ್ಲಿಗೆ ಹೋಗುತ್ತೆ. ಇಲ್ಲೆಲ್ಲ ನಿಂತ ಗಾಡಿ. ಇವಾಗ ಪಲ್ಲಕ್ಕಿ ರೆಡಿ ಇದೆ. ವಾವ್, ಎಷ್ಟು ಚಂದ ಅಲ್ಲ ನಮ್ಮ KSRTC ಬಸ್ಗಳೆಲ್ಲ. ನಿಜವಾಗ್ಲೂ ನಮ್ಮ ಕರ್ನಾಟಕದ ಬಸ್ ಅಂತ ಹೇಳಿದ್ರೆ ನಮ್ಗೆ ಹೆಮ್ಮೆ. ಇದೆಲ್ಲ ಕೇರಳ ಗೌರ್ಮೆಂಟ್ ಬಸ್ ಎಲ್ಲ, ಇದೆಲ್ಲ ನೋಡ್ಬೋದು ನೋಡಿ. ನಮ್ಮ ಕರ್ನಾಟಕದ ಗಾಡಿ ಎಲ್ಲ ಎಷ್ಟೆಷ್ಟು ಚೆನ್ನಾಗಿರುತ್ತೆ ನೋಡಿ. ಆಹಾ, ಒಂದೊಂದು ಗಾಡಿ ಇಲ್ಲಿ ನೋಡಿ, ಮಾಸ್ ಎಂಟ್ರಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತೂ ಹೆಸರು ಅಂತೂ ಇನ್ನೂ ಸಹ ಬೊಂಬಾಟಾಗಿದೆ ಒಂದೊಂದು ಈ ಗಾಡಿಗಳದ್ದು. ಅಂಬಾರಿ ಉತ್ಸವ, ಕಲ್ಯಾಣ ಕರ್ನಾಟಕ ಸಾರಿಗೆ, ರಾಜಹಂಸ, ವಾ ವಾ, ಅಂಬಾರಿ ಉತ್ಸವ, ಐರಾವತ್, ಪಲ್ಲಕ್ಕಿ, ವಾವ್, ಏನು ಅದ್ಭುತ ಅಲ್ವಾ ನೋಡಿ. ಇನ್ನೊಂದು ಗಾಡಿ ಬಂತು, ಇದೂನು ಕೇರಳದ ಗಾಡಿ ಬರ್ತಾ ಇದೆ ನೋಡಿ, ಕೇರಳ ಗೌರ್ಮೆಂಟ್ ಗಾಡಿ. ಇದರ ಕಲರ್ ರೆಡ್ ಇದೆ. ಅವಾಗ ನಾನು ನಿಮಗೆ ತೋರಿಸಿರುವಂತಹ ಬ್ಲೂ ಗಾಡಿ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ. ಏನ್ ಡ್ರೈವಿಂಗ್, ವಾ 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 ವಾ. ಕಾಸರಗೋಡುಗೆ ಹೋಗುವಂತಹ ಬಸ್ ಎಲ್ಲ ಇಲ್ಲಿ ನಿಲ್ಲುತ್ತೆ ನೋಡಿ. ಇದೆಲ್ಲ ಕಾಸರಗೋಡು ಹೋಗುವಂತಹ ಗಾಡಿ, ಮಂಗಳೂರು ಕಾಸರಗೋಡು. ಇಲ್ಲೆಲ್ಲ ಬ್ಯಾಂಗ್ಳೂರ್, ಹಾಸನ್, ಮೈಸೂರು ಎಲ್ಲ ಇಲ್ಲಿ. ಆ ಕಡೆ ಎಲ್ಲ ಯಲ್ಲಾಪುರ, ಬಾಗಲಕೋಟ್, ಬೀದರ್, ಹುಬ್ಳಿ ಅದೆಲ್ಲ ಆ ಕಡೆ.
ಅಶ್ವಮೇಧ. ನೋಡ್ಬೋದು ನೋಡಿ, ಇದು ನಮ್ಮ ಮಂಗಳೂರಿನ KSRTC bus ನಿಲ್ದಾಣ. ತುಂಬ ಜನ ಕೇಳ್ತಾ ಇದ್ರು, ಸರ್ ಮಂಗಳೂರಿನ KSRTC ಅನ್ನು ಸ್ವಲ್ಪ ತೋರಿಸಿ ನಮಗೆ, ಉಡುಪಿಯ KSRTC bus ಸ್ಟ್ಯಾಂಡನ್ನು ನೀವು ತೋರಿಸಿದ್ದೀರಾ, ಮಂಗಳೂರು ಯಾವ ಥರ ಇರುತ್ತೆ, ಎಷ್ಟು ಗಾಡಿ ಬರುತ್ತೆ, ಯಾವೆಲ್ಲ ಊರಿಗೆ ಹೋಗುವಂತಹ ಬಸ್ಸು ಬರುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ರು. ಆ್ಯಕ್ಚುಲಿ ಮಂಗಳೂರಿಂದ ಪ್ರತಿಯೊಂದು ಊರಿಗೆ ಸಹ ಬಸ್ ಇದೆ. ನಮ್ಮದು ಉಡುಪಿಯಿಂದ ಅಂತೂ ತುಂಬ ಕಡಿಮೆ ಬಸ್, ಆದರೆ ಮಂಗಳೂರಿನಿಂದ ಅಂತ ಹೇಳಿದರೆ ತುಂಬಾ ಬಸ್ ಇದೆ. ನೋಡ್ಬೋದು ನೋಡಿ, ಇದು ಗುಳ್ಳೆದ ಗುಡ್ಡ, ಹುಬ್ಳಿ ಗಾಡಿ ಇದು. ನೋಡಿ, ಇದು ಒಳಗಡೆ ಡಿಪೋ. ಈ ಡಿಪೋ ಏನಂತ ಹೇಳಿದ್ರೆ ಮೇಂಟೆನೆನ್ಸ್ ಎಲ್ಲ ಈ ಇದರ ಒಂದು ಒಳಗಡೆ ಆಗುತ್ತೆ. ಇದು ಇವಾಗ ಮೇಂಟೆನೆನ್ಸ್ ಎಲ್ಲ ಆಗಿ ಹೊರಗೆ ಬಂದಂತಹ ಗಾಡಿ ನೋಡಿ. ಇದು ಇವಾಗ ಬ್ಯಾಂಗ್ಳೂರಿಗೆ ಹೋಗ್ಲಿಕ್ಕೆ ರೆಡಿಯಾಗಿ ಬಂದಂತಹ ಗಾಡಿ. ಏನೆಲ್ಲ ಪ್ರತಿ ಒಂದು ಕೆಲಸ ಎಲ್ಲ ಇದರ ಒಳಗಡೆ ಆಗುತ್ತೆ. ನೋಡ್ಬೋದು ನೋಡಿ, ಬರೀ ಈ ಡಿಪೋದ ಒಳಗಡೆದ್ದು ಗಾಡಿ ಮಾತ್ರ ಇಲ್ಲಿ ಆಗುದು ನೋಡಿ. ಹೇಗಿದೆ ನಮ್ಮ ಮಂಗಳೂರಿನ ಬಸ್ಸು ನಿಲ್ದಾಣ, ಎಷ್ಟು ಬಸ್ಸುಗಳೆಲ್ಲ. ಓಕೆ, ಈ ವ್ಲಾಗ್ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ನಿಮ್ಮ ಫೇವ್ರೆಟ್ ಆದಂಥ ಬಸ್ಸನ್ನು ನನಗೆ ಕಮೆಂಟ್ ಮಾಡಿ ಹೇಳಿ, ನೋಡುವ ಯಾವುದಂತ ನನಗೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರ ಕಮೆಂಟಿಗೆ ಸಹ ನಾನು ರಿಪ್ಲೈಯನ್ನು ಮಾಡ್ತೇನೆ. ಹಾಗಾಗಿ ನಿಮ್ಮ ಫೇವ್ರೇಟ್ ಆದಂಥ ಬಸ್ಸನ್ನು ನನಗೆ ಮೆನ್ಷನ್ ಮಾಡಿ ಹೇಳಿ, ಮತ್ತು ಎಲ್ಲಿಂದ ನೀವು ನೋಡ್ತಾ ಇದ್ದೀರಂತ ನನಗೊಂದು ಮೆನ್ಷನ್ ಮಾಡಿ. ನೋಡಿ, ಇದು ಪುತ್ತೂರು ಮಂಗಳೂರು ಬಸ್. ಪ್ರತಿ ಒಂದು ಬಸ್ಸು ನೋಡಲಿಕ್ಕೆ ಸಿಗುತ್ತೆ ನಮ್ಮ ಈ ಮಂಗಳೂರು KSRTC bus ನಿಲ್ದಾಣದಲ್ಲಿ.
ಅಂಬಾರಿ ಉತ್ಸವ್. ವಾವ್. ಇದು ದಾವಣಗೆರೆ ಗಾಡಿ. ರಾಜಹಂಸ ಎಲ್ಲ ಈ ಕಡೆ ಪಾರ್ಕಿಂಗ್ ಮಾಡಿ ನಂತರ ಅಲ್ಲಿ ಟ್ರ್ಯಾಕಿಗೆ ಹಾಕ್ತಾರೆ, ಪ್ಲಾಟ್ಫಾರ್ಮಿಗೆ ಹಾಕ್ತಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಬಸ್ಸಿನ ವ್ಲಾಗ್ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಇವರಿಗೆ ಕನ್ನಡ ಬರಲ್ಲ, ನೋಡುವ, ನಾನೇ ಮಲಯಾಳಮಲ್ಲಿ ಮಾತಾಡಿ ಸ್ವಲ್ಪ ಸ್ವಲ್ಪ ವ್ಲಾಗ್ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಈ ಬಸ್ಸಿನ ವ್ಲಾಗ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನೋಡುವ. ಎಸ್, ನೋಡಿದ್ರಲ್ಲ, ಇದು ನಮ್ಮ ಮಂಗಳೂರಿನ KSRTC bus ನಿಲ್ದಾಣ. ಇದರ ಎಕ್ಸಿಟ್ ಎಲ್ಲಿ ಅಂತ ಹೇಳಿದ್ರೆ ನಿಮಗೆ ನಾನು ತೋರಿಸ್ತೇನೆ ನೋಡಿ. ಬಸ್ ಎಲ್ಲ ಈ ಕಡೆಯಿಂದ ಬರುತ್ತೆ. ಈ ಒಂದು ಪ್ಲೇಸ್ಗೆ, ಈ ಒಂದು ಬಸ್ ಸ್ಟ್ಯಾಂಡಿಗೆ ಯಾರೆಲ್ಲ ಬಂದಿದ್ದೀರಾ ಎಲ್ಲರೂ ಕಮೆಂಟ್ ಮಾಡಿ. ಬಂದವರು ಏರ್ಪುರ ಈ ಒಂಜಿ ಜಾಗಕ್ಕೆ ಬೈದೇರ್ ಪ್ರತಿ ವರಿ ಕಮೆಂಟ್ ಮಲ್ಪ್ಲೆ.
ಈ ಒಂದು KSRTC bus ನಿಲ್ದಾಣ ಬಿಜೆಯಲ್ಲಿದೆ, ಮಂಗಳೂರಿನ ಬಿಜೆಯಲ್ಲಿದೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಮಾಲ್ ಇದೆ ನೋಡಿ, ನಿಮ್ಗೆ ತೋರಿಸ್ತೇನೆ. ಮಾಲಿನ ಪಕ್ಕದಲ್ಲೇ ಇದೆ. ಮಾಲಿನ ಪಕ್ಕದಲ್ಲೇ ಇದೆ ನೋಡಿ. ಇದೆಲ್ಲ ಬೆಂಗಳೂರಿಗೆ ಹೋಗುವಂತಹ ಗಾಡಿಗಳು, ಪ್ರೈವೇಟ್ ಬಸ್ ಇದೆಲ್ಲ. ಮುಂದ್ಗಡೆ ಕಾಣುದು ನೋಡ್ಬೋದು ನೋಡಿ, ಇದು ಮಾಲ್, ಮಾಲಿನ ಪಕ್ಕದಲ್ಲಿದೆ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸಂಚಿಕೆ ನಿಮ್ಗೆ ಇಷ್ಟ ಆಗ್ತದಂತ ಅನ್ಕೊಳ್ತೇನೆ. ಇದೊಂದು ರಿಕ್ವೆಸ್ಟ್ ಆದಂತಹ ವ್ಲಾಗ್. ತುಂಬಾ ಜನ ಕೇಳ್ತಾ ಇದ್ರು KSRTC bus stand ಅನ್ನು ತೋರಿಸಿ ಅಂತ. ಫೈನಲಿ ನಾನು ಮಂಗಳೂರಿಗೆ ಬಂದು ಈ ಒಂದು ವ್ಲಾಗ್ ಅಲ್ಲಿ ನಿಮ್ಗೆ ನಾನು KSRTC bus stand ಯಾವ ತರ ಇದೆ ಅಂತ ತೋರಿಸಿದ್ದೇನೆ. ಇನ್ನಷ್ಟು ಹೊಸ ಹೊಸ ಬಸ್ಸಿನ ವ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ Madhan Manipal YouTube ಚಾನಲ್ನ. Take care, bye bye. Next ವಿಡಿಯೋದಲ್ಲಿ ಸಿಗುವ.